ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸಂಡೇ, ನಮಗೂ ಡ್ಯೂಟಿ ರಜಾ, ಹಸ್ಬೆಂಡ್ಗೂ ಡ್ಯೂಟಿ ರಜಾ ಇತ್ತು. ಮಕ್ಕಳು ಸ್ಕೂಲ್ ಇರಲಿಲ್ಲ, ಅದಕ್ಕೋಸ್ಕರ ಮಕ್ಕಳು ಸುಮಾರು ದಿನದಿಂದ ಕೇಳ್ತಾಯಿದ್ರು, ಮಮ್ಮಿ ಯಾವ್ದಾದ್ರು ಒಂದು ಫಿಲಮ್ ಕರ್ಕೊಂಡು ಹೋಗು ಅಂತ. ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆ ಆಗಿರುವಂಥ ಗಣೇಶ್ ಮತ್ತು ದುನಿಯಾ ವಿಜಯ್ದು ಭೀಮ ಮತ್ತು ಕೃಷ್ಣ ಪ್ರಣಯ ಸಖಿ ಎರಡಲ್ಲಿ ಯಾವ ಟಿಕೆಟ್ ಸಿಗುತ್ತೆ ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದೋ. ಬಟ್ ನಮಗೆ ಗಣೇಶನ ಫಿಲಮ್ ನೋಡಬೇಕಂತ ತುಂಬ ಆಸೆ ಇತ್ತು. ಬಟ್ ಅದಕ್ಕೆ ಟಿಕೆಟ್ ಸಿಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು, ಟಿಕೆಟ್ ಸಿಗಲಿಲ್ಲ ಅದು. ಅದಾದಮೇಲೆ ಮಗ ಅಲ್ಲಿ ಟ್ಯಾಕಿಸಲ್ಲಿ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾನೆ ಅಂತ ಹೇಳ್ಬಿಟ್ಟು ಇತ್ತಿಂದನೇ ಒಂದು ಸ್ವಲ್ಪ ಚಿಪ್ಸು ಮತ್ತು ಲೇಸು ತೊಗೊಂಡು ಹೋದೋ. ಅವ್ನು ಯಾವಾಗಲೂ ಅಷ್ಟೇ ಏನಾದರೂ ತಿನ್ನಬೇಕು ಅಂತ ಅಂತಾನೆ ಇರ್ತಾನೆ. ನಾವು ಫೈನಲಿ ಬಂದಿದ್ದು ಸಂಗಮ್ ಚಿತ್ರಮಂದಿರಕ್ಕೆ. ಇಲ್ಲಿ ಭೀಮಾ ಇತ್ತು, ಭೀಮಾ ಅಂತೂ ಇಂತೂ ಟಿಕೆಟ್ ಸಿಕ್ತು. ಅದಾದಮೇಲೆ ನೋಡ್ತಾ ಇರ್ಬೋದು ನಾವು, ಯಾಕೆ ಅಂದರೆ ಮಕ್ಕಳನ್ನೆಲ್ಲ ಜಾಸ್ತಿ ನಾವು ಫಿಲಮ್ಗೆಲ್ಲ ಕರ್ಕೊಂಡು ಬರಲ್ಲ, ಮಕ್ಕಳು ಟೆಸ್ಟು ಅದು ಇದು ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಬರಲ್ಲ. ನಾನು ಮತ್ತು ಹಸ್ಬೆಂಡು ಹೊಸ ಫಿಲಮ್ ಬಿಡುಗಡೆ ಆದ ತಕ್ಷಣ ನೋಡೋಕೆ ಬರ್ತೀವಿ. ಮಕ್ಕಳೆಲ್ಲ ಕರ್ಕೊಂಬರೋದು ರೇರು, ಅದಕ್ಕೋಸ್ಕರ ಇವತ್ತು ಮಗನಿಗೋಸ್ಕರ ನಾವು ಫಿಲಮ್ ನೋಡೋಕೆ ಬಂದಿರೋದು. ಅದಾದಮೇಲೆ ಇಂಟ್ರ್ಯೂ ಬಿಡ್ತು. ಇಂಟ್ರ್ಯೂ ಬಿಟ್ಟ ತಕ್ಷಣ ಮಗ ತಂದಿರೋ ಚಿಪ್ಸು ಲೇಸು ತಿಂತಾ ಇದ್ದಾಗೆ ಜ್ಯೂಸ್ ತಗೊಬನ್ನಿ ಅಂತ ಅಂದ. ಅದಾದಮೇಲೆ ನೋಡ್ತಾ ಇರ್ಬೋದು, ಇದೇನಕ್ಕಪ್ಪ ಇಷ್ಟೊಂದು ಸಿಕ್ಕಾಪಟ್ಟೆ ರಸ್ಸು ಅಂತ ನೋಡ್ತಾ ಇರ್ಬೋದು. ಭೀಮದಲ್ಲಿ ಮಾಡಿರುವಂತಹ ವಿಲನ್ ಪಾತ್ರ, ಅವರು ಟ್ಯಾಕೀಸ್ಗೆ ಬಂದಿದ್ರು, ಸಂಗಮ್ ಟ್ಯಾಕೀಸ್ಗೆ. ಸಿಕ್ಕಾಪಟ್ಟೆ ರಸ್ಸಿತ್ತು, ನೋಡ್ತಾ ಇರ್ಬೋದು. ಅವ್ರು ಹೋಗೋಕ್ಕೂ ಕೂಡ ಜನ ಜಾಗನೇ ಬಿಡ್ತಿರ್ಲಿಲ್ಲ, ಅಷ್ಟೊಂದು ಸಿಕ್ಕಾಪಟ್ಟೆ ರಸ್ಸಿತ್ತು. ನಮಗೆ ಪಕ್ಕದಲ್ಲೇ ಬಂದು ಕುತ್ಕೊಂಡ್ಬಿಟ್ರು. ನಮಗೆ ಸಡನ್ನಾಗಿ ಯಾರಪ್ಪ ಇದು ಹೀರೋ ಬಂದ್ರೇನು ಅಂತ ಫೀಲ್ ಆಗ್ತಾಯಿತ್ತು. ಬಟ್ ನೋಡಿದ್ರೆ ವಿಲನ್ನು. ಹಾಗೆ ಸೆಲ್ಫಿ ತಗೊಳ್ಳೋಣ ಅಂತ ಅಂದ್ಕೊಂಡು, ಬಟ್ ಅವರು ಫ್ಲ್ಯಾಶ್ ಆನ್ ಮಾಡಿಬಿಡಿ ಎಲ್ಲ ನೋಡ್ತಾರೆ ಅಂತ ಹೇಳ್ಬಿಟ್ಟು ಆನ್ ಮಾಡಿಸ್ಲಿಲ್ಲ. ಪರವಾಗಿಲ್ಲ ಅಂತ ಹೇಳ್ಕೊಂಡು ಬಂದು ಈಚೆಗಡೆ ನೋಡ್ತಾ ಇರ್ಬೋದು ಎಷ್ಟು ಸಿಕ್ಕಾಪಟ್ಟೆ ರಸ್ಸಿತ್ತು ಅಂತ. ನೋಡ್ತಾ ಇರ್ಬೋದು, ಈ ವಿಲನ್ಗೆ ಈ ಪಾರ್ಟಿ ನೂಗ್ತಾ ಇದ್ರಲ್ಲ, ಇನ್ನು ಹೀರೋ ಬಂದಿದ್ರೆ ಇನ್ನೆಷ್ಟು ಅಂತ ಅಂದ್ಬಿಟ್ಟು ಅದಕ್ಕೆ ಮೋಸ್ಟ್ಲಿ ಹೀರೋ ಹೀರೋಯಿನ್ಗಳೆಲ್ಲ ಬರೋಕ್ಕೆ ಹೋಗಲ್ಲ ಜಾಸ್ತಿ ಅಂತ ಅನಿಸುತ್ತೆ. ಅದಾದಮೇಲೆ ಈಚೆಗಡೆ ಬಂದು ಎಲ್ಲ ಫಿಲಮೆಲ್ಲ ಮುಗೀತು. ನಾವು ಕೂಡ ಫೈನಲಿ ಕಾರ್ ಹತ್ರ ಬಂದು ಕಾರ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಿಂತ್ಕೊಂಡು ಇದೆಲ್ಲ ಮುಗ್ದಾದ್ಮೇಲೆ ನಾವು ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ಶಾಪಿಂಗ್ಗೆ. ಬಟ್ ಬ ಮಕ್ಕಳು ಫಸ್ಟು ಕೆ ಎಫ್ ಸಿ ತಿನ್ನಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ನಾವೀಗ ನೆಕ್ಸ್ಟ್ ಹೋಗ್ತಾ ಇರೋದು ಮಾಲ್ ಆಫ್ ಮೈಸೂರಿಗೆ. ಸುಮಾರು ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಬಟ್ ಹೋಗೋಕ್ಕಾಗ್ತಿರ್ಲಿಲ್ಲ. ಇವತ್ತು ಒಂದು ಸ್ವಲ್ಪ ಹಸ್ಬೆಂಡು ಫ್ರೀ ಇದ್ದರು ಅಂತೇಳ್ಬಿಟ್ಟು ಇವತ್ತೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವು ಮ ಫೈನಲಿ ಮಾಲ್ ಆಫ್ ಮೈಸೂರಿಗೆ ಬಂದು. ನನಗೆ ಸ್ಪೆಷಲಿ ಹೇಳಬೇಕು ಅಂದರೆ ಕೆ ಎಫ್ ಸಿ ಅಂದರೆ ತುಂಬ ಇಷ್ಟ. ಮಕ್ಕಳಿಗೆ ಪಿಜ್ಜಾ ಬರ್ಗರು, ಈಗಿನ ಕಾಲದ ಮಕ್ಕಳಿಗೆ ನೀವು ಹೇಳಲೇಬೇಕಾಗಿಲ್ಲ, ಪಿಜ್ಜಾ ಬರ್ಗರು ಜಾಸ್ತಿ. ಬಟ್ ನಾವೆಲ್ಲ ಜಾಸ್ತಿ ಹೊರಗಡೆ ಫುಡ್ಡು ತಿನ್ನೋಕ್ಕೆ ಹೋಗಲ್ಲ.
ಹಸ್ಬೆಂಡು ಕೊಡ್ಸಲ್ಲ ಹಾಗೆಲ್ಲ ಪಿಜ್ಜಾ ಬರ್ಗರ್ ಆಗಲಿ ಜಾಸ್ತಿ ತಿನ್ನಲ್ಲ. ಅಂದರೆ ಫ್ರೆಂಡ್ ಸರ್ಕಲ್ ಹೊರಗಡೆ ಹೋದಾಗ ನಾವು ತಿಂತೀವಿ, ಬಟ್ ಫ್ಯಾಮಿಲಿ ಎಲ್ಲ ಬಂದಾಗ ಈ ಥರ ಎಲ್ಲ ಇಷ್ಟಪಡಲ್ಲ ಹಸ್ಬೆಂಡು. ಕೆ ಎಫ್ ಸಿ ಅಂದರೆ ನನಗೆ ತುಂಬ ಎಸ್ಪೆಷಲಿ ತುಂಬ ಇಷ್ಟ. ಅದಕ್ಕೋಸ್ಕರ ಬಂದಾಗ ಕೆ ಎಫ್ ಸಿ ತಿಂದೇ ತಿಂತೀವಿ, ಮಿಸ್ ಮಾಡಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮಕ್ಳಿಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ನನಗಂತೂ ಕೆ ಎಫ್ ಸಿ ಇಷ್ಟ. ನನ್ನ ಮಗನಿಗೆ ಸ್ಯಾಂಡ್ವಿಜ್ಜು ಈ ಥರ ಐಟಮ್ಗಳೆಲ್ಲ ಇಷ್ಟ. ಸರಿ ಅಂದ್ಬಿಟ್ಟು ನಾವು ಫೈನಲಿ ನನ್ನ ಮಗಳು ಬರ್ಗರ್ ತೊಗೊಂಡಿದ್ಲು, ನಾನು ಕೆ ಎಫ್ ಸಿ ತೊಗೊಂಡಿದ್ದು. ಎಲ್ಲ ತಿಂದ್ಕೊಂಡು ಫೈನಲಿ ನೆಕ್ಸ್ಟು ಹೊರಡೋಣ ಅಂತ ಅಂದ್ಕೊಂಡು. ಹಾಗೆ ಇವತ್ತು ಎಕ್ಸಿಬಿಷನಲ್ಲಿ ಅಂದರೆ ಎಕ್ಸಿಬಿಷನಲ್ಲಿ ಕರ್ನಾಟಕ ಮೇಳ ಅಂತ ಒಂದು ಬಟರ್ಫ್ಲೈ ಶೋ ಇಟ್ಟಿದ್ದಾರೆ. ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಏನಾಗುತ್ತೋ ಅಂತ ಗೊತ್ತಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಮಾಲಲ್ಲಿ ಇದ್ದಾಗಲೇ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ನೋಡಬೇಕು, ಮಳೆ ನಿಂತರೆ ಹೋಗೋಣ ಅಂತ ಪ್ಲ್ಯಾನ್ ಆಗಿದೆ. ಅದೇನಾದರೂ ಮಳೆ ನಿಲ್ಲಿಲ್ಲ ಅಂದರೆ ಹಸ್ಬೆಂಡು ಬೇಡ, ಸಿಕ್ ಅಲ್ಲಿ ಏನು ಮಾಡ್ತೀಯ ಹೋಗಿ, ಮಳೆ ಬರ್ತಿರುತ್ತೆಗೆಲ್ಲ ಗಲೀಜಾಗುತ್ತೆ ಬೇಡ ಅಂತ ಹೇಳ್ತಾಯಿದ್ರು. ನೋಡೋಣ ಏನು ಮಾಡ್ತಾರೋ ಏನೋ ಅಂತ ಗೊತ್ತಿಲ್ಲ. ಫೈನಲಿ ಊಟ ಎಲ್ಲ ಮಾಡಿಕೊಂಡು ನಾವು ಫೈನಲಿ ಅಂದರೆ ಕೆ ಎಫ್ ಸಿ ಎಲ್ಲ ತಿಂದ್ಕೊಂಡು ಹೊರಟು. ಆ ನೈಟ್ ಡಿನ್ನರ್ಗೆ ಹಸ್ಬೆಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ, ಆ ನೈಟ್ ಏನಾದ್ರು ಡಿನ್ನರ್ ಹೊರಗಡೆ ಹೋಟ್ಲಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಮಗ ಇಷ್ಟೊಂದು ಏನಕ್ಕಪ್ಪ ನೈಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ ಎಸ್ಪೆಷಲಿ ಅವನಿಗೆ ಮಾಲ್ ಬಂದರೆ ಕಾರು ಕಾರ್ ಡ್ರೈವಿಂಗ್ ಇರುತ್ತಲ್ಲ, ಅದು ನೂರು ರೂಪಾಯಿ ಕೊಟ್ಟರೆ ಆಟ ಆಟ ಆಡಿಸ್ತಾರೆ. ಅದನ್ನು ಯಾವಾಗಲೂ ಬಂದ ತಕ್ಷಣ ನೈಸ್ ಮಾಡಿ ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳ್ತಾನೆ ಇರ್ತಾನೆ. ಬಟ್ ಅವರಪ್ಪ ಆಡಿಸ್ಲಿಲ್ಲ. ಪ್ರತಿ ವರ್ಷ ಪ್ರತಿ ತಿಂಗಳು ಅಥವಾ ಏನಾರು ಬಂದಾಗ ಈ ಥರ ಆಟ ಆಡಿಸ್ತಾನೆ ಇರ್ತೀನಿ, ದಯವಿಟ್ಟು ಬೇಡ, ನೀನು ಎಷ್ಟೇ ನೈಸ್ ಮಾಡಿದ್ರು ನಾವು ಆಡ್ಸಲ್ಲ ಅಂದ್ಬಿಟ್ಟು ನೈಸ್ ಮಾಡ್ಕೊಂಡು ಅವನ್ನ ಕರ್ಕೊಂಡು ಬಂದು. ಅಷ್ಟು ದೊಡ್ಡ ಕಾರ್ ಮಡಿಕೊಂಡು ಯಾವಾಗ ನೋಡಿದ್ರು ಸಣ್ಣ ಕಾರ್ಗೆ ಹೋಗ್ತೀನಿ ಹೋಗ್ತೀನಿ ಅಂತ ಅಂತೀಯ ಅಂತ ಅಂದ್ಬಿಟ್ಟು ಅವರಪ್ಪ ಬೈತಾಯಿತ್ತು. ಸರಿ ಅಂದ್ಬಿಟ್ಟು ಕೊಡು ದೊಡ್ಡ ಕಾರ್ನೇ ನೀನು ಅಂತ ಹೇಳ್ತಾ ಇದ್ದ. ನಮಗೆ ನಿಗಾ ಬೇರೆ ಬರ್ತಾಯಿತ್ತು. ಓಡ್ಸೋ ಟೈಮ್ಗೆ ಓಡಿಸುವೆ ನಡೆಯಪ್ಪ ಅಂತ ಹೇಳ್ಬಿಟ್ಟು ಫೈನಲಿ ನಾನು ಮತ್ತು ಹಸ್ಬೆಂಡು ಮಕ್ಕಳೆಲ್ಲ ಬಂದು ನೋಡ್ತಾ ಇರ್ಬೋದು. ಹೊರಗಡೆ ಬಂದು, ಬಟ್ ಮಳೆ ಇನ್ನೂ ನಿಂತಿರಲಿಲ್ಲ, ಮಳೆ ಇನ್ನೂ ಬರ್ತಾಯಿತ್ತು. ಹನಿ ಜೋರಾಗೆ ಒಂದು ಸ್ವಲ್ಪ ನಿಂತು ಹನಿ ಆಗ್ತಾನೆ ಇತ್ತು. ಹಸ್ಬೆಂಡು ಬೇಡ ಮನೆಗೆ ಹೊರ್ಟೋಗ್ಬಿಡೋಣ, ಇನ್ನೊಂದು ದಿನ ಹೋಗೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಫೈನಲಿ ನಾವು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಗಿಸ್ಟ್ ಎಲ್ಲ ಮಾಡಿ ಟಯರ್ಡ್ ಆಗಿದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಎಲ್ಲ ಹೊರಗಡೆ ಆಮೇಲೆ ಮತ್ತೆ ಡಿನ್ನರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಸರಿ ಅಂದ್ಬಿಟ್ಟು ಇವತ್ತು ಸಂಡೇ ಅಲ್ವಾ, ಇವತ್ತೆಲ್ಲ ಫುಲ್ ಫ್ರೀಡಮ್ ಕೊಟ್ಟಿದ್ದರು ಹಸ್ಬೆಂಡು, ಎಲ್ಲಾದರೂ ತಿರುಗಾಡಿ ಅಂತ ಹೇಳ್ಬಿಟ್ಟು. ಮಳೆ ಬಂದಿದ್ದ ಕಾರಣ ಒಂದು ಸ್ವಲ್ಪ ಹೊತ್ತು ಮನೆಗೆ ಹೋಗಿ ರೆಸ್ಟ್ ಮಾಡ್ದೋ. ಅದೆಲ್ಲ ಆದಮೇಲೆ ನಾವು ಕೂಡ ಮನೆಗೆ ತಲುಪಿ ಒಂದು ಒಂದು ಹಾಫ್ ಆನ್ ಅವರು ಒಂದು ಸ್ವಲ್ಪ ಟೀಯೋ ಕಾಫಿನೋ ಎಲ್ಲ ಕುಡ್ಕೊಂಡು ಮತ್ತೆ ನಾವು ಫೈನಲಿ ಹೋಟ್ಲಿಗೆ ಬಂದೋ. ನಾವು ಜಾಸ್ತಿ ಹೋಟ್ಲಿಗೆ ಬರೆಯೋದು ನಮ್ಮ ಸರ್ಕಲಲ್ಲಿರುವಂತಹ ಹೋಟ್ಲಿಗೆ ಬರ್ತೀವಿ, ಜಾಸ್ತಿ ಹೊರಗಡೆ ಏನು ಹೋಗಲ್ಲ. ಬನ್ನೂರು ಕುರಿ ಮತ್ತು ಈ ಥರ ಹೋಟ್ಲುಗಳಿದೆ ನಮ್ಮ ಏರಿಯಾದಲ್ಲಿ, ಅಲ್ಲಿಗೆ ಬಂದಿರೋದು. ಇವತ್ತು ಬನ್ನೂರು ಹೋಟೆಲ್ ಅಂತ ಏನೋ ಇದೆ, ಆ ನೇಮನ್ನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿಗೆ ಬಂದು ಟೇಸ್ಟ್ ಅಂತೂ ಸೂಪರಾಗಿತ್ತು. ನಾವಿಲ್ಲಿ ಚಿಕನ್ ಪಲಾವು ಮತ್ತು ಚಿಕನ್ ಲಾಲಿಪಾಪ್ ಹೇಳಿದ್ದು, ಮಟನ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು. ನನಗೆ ಎಸ್ಪೆಷಲಿ ಚಿಕನ್ ಐಟಮ್ ನಾನು ತಿನ್ನೋಕೆ ಹೋಗ್ತೀನಿ, ಬಟ್ ನಮ್ಮ ಹಸ್ಬೆಂಡು ಚಿಕನ್ ಐಟಮ್ ಎಲ್ಲ ಜಾಸ್ತಿ ತಿನ್ನಲ್ಲ. ಅವ್ರು ಏನಿದ್ರು ಮಟನ್ನು. ನೋಡ್ತಾ ಇರ್ಬೋದು, ಬನ್ನೂರು ಬಿರಿಯಾನಿ ಕೆಫೆ ಅಂತ. ಇಲ್ಲಂತೂ ಊಟ ಸೂಪರಾಗಿರುತ್ತೆ. ಬೆಳಿಗ್ಗೆ ತಿಂಡಿ ಆಗಿರ್ಬೋದು ಮತ್ತು ನೈಟು ಮಟನ್ನು ಚಿಕ್ ಮಟನ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಯಾವಾಗಲೂ ಒಂದು ಸತಿ ಹಸ್ಬೆಂಡ್ ಕೂಡ ಕೊಡಿಸಿದ್ರು. ಅದಾದಮೇಲೆ ತಿಂಡಿ ಎಲ್ಲ ತಿನ್ಕೊಂಡು, ಅಂದರೆ ಊಟ ಎಲ್ಲ ಮಾಡಿಕೊಂಡು ಫೈನಲಿ ನಾವು ಮನೆಗೆ ಬಂದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.